ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಕನ್ಯಾ ರಾಶಿಯವರೇ, ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಮೌನ ಬಿರುಗಾಳಿ ಎಬ್ಬಿಸಲು ಬರುತ್ತಿದೆ. ಒಂದೇ ವಾರದಲ್ಲಿ ನಾಲ್ಕು ಮಹಾಗ್ರಹಗಳು ತಮ್ಮ ಸ್ಥಾನ ಬದಲಾಯಿಸಿದರೆ ಅದರ ಪರಿಣಾಮ ನಿಮ್ಮ ಬದುಕಿನ ಮೇಲೆ ಹೇಗಿರುತ್ತದೆ ಅಂತ ನಿಮಗೆ ಊಹೆ ಮಾಡಲು ಸಹ ಸಾಧ್ಯವಿಲ್ಲ. ಕನ್ಯಾ ರಾಶಿಯವರೇ, ಧನಸ್ಸು ರಾಶಿಯಿಂದ ಮಕರ ರಾಶಿಯ ಈ ನಾಲ್ಕು ಗ್ರಹಗಳ ಪ್ರವೇಶ ಇದು ಸಾಮಾನ್ಯ ಪ್ರವೇಶವಲ್ಲ. ಈ ಗ್ರಹಗಳ ಬದಲಾವಣೆ ಕೇವಲ ಒಂದು ರಾಶಿಗೆ ಪರಿಣಾಮ ಬೀರುವುದಿಲ್ಲ, ಎಲ್ಲಾ ದ್ವಾದಶ ರಾಶಿಗಳ ಮೇಲೂ ಪ್ರಭಾವ ಬೀರುತ್ತದೆ. ಕೆಲವು ರಾಶಿಗಳಿಗೆ ಲಾಭವಾದರೆ ಕೆಲವು ರಾಶಿಗಳ ಮೇಲೆ ಭಾರಿ ಹೊಡೆತ ಬೀಳುತ್ತದೆ. ಆದರೆ ಈ ಗ್ರಹಗಳ ಸಮಾಗಮ ಕನ್ಯಾ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ, ಲಾಭ ತರುತ್ತಾ ಅಥವಾ ನಷ್ಟ ತರುತ್ತಾ, ಯಾವೆಲ್ಲ ಕ್ಷೇತ್ರಗಳಲ್ಲಿ ಎಚ್ಚರಿಕೆ ಬೇಕು, ಯಾವೆಲ್ಲ ಕ್ಷೇತ್ರಗಳಲ್ಲಿ ತೊಂದರೆ ಉಂಟಾಗಲಿದೆ, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಕನ್ಯಾ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ಜನವರಿಯಲ್ಲಿ ನಿಮಗೆ ಎದುರಾಗುವ ಎಲ್ಲಾ ಕಷ್ಟಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ಓಂ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಕನ್ಯಾ ರಾಶಿಯವರೇ, ಸ್ವಭಾವತಃ ಅತಿಯಾದ ವಿವೇಕಿಗಳು ನೀವು. ಮಾತಿಗಿಂತ ಕೆಲಸಕ್ಕೆ ಹೆಚ್ಚು ಮಹತ್ವ ಕೊಡುವವರು ನೀವು. ಹೊರಗೆ ಶಾಂತವಾಗಿದ್ದರೂ ಒಳಗೆ ಭಾರೀ ಹೋರಾಟ ನಡೆಸುವವರು. ಇಂತಹ ನಿಮಗೆ ಜನವರಿ ತಿಂಗಳು ಜೀವನದ ಲೆಕ್ಕಪತ್ರವನ್ನೇ ಬದಲಾಯಿಸುವ ಸೂಚನೆ ಕೊಡುತ್ತಿದೆ. ಈ ಜನವರಿಯಲ್ಲಿ ಗ್ರಹಗಳು ಮಹತ್ವರ ಸ್ಥಾನಕ್ಕೆ ಹೋಗಲಿವೆ. ಜನವರಿ ಹನ್ನೆರಡು ಶುಕ್ರ, ಜನವರಿ ಹದಿನಾಲ್ಕು ರವಿ, ಜನವರಿ ಹದಿನೈದು ಕುಜ, ಜನವರಿ ಹದಿನೇಳು ಬುಧ. ಈ ನಾಲ್ಕು ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಕನ್ಯಾ ರಾಶಿಗೆ ಮಕರ ರಾಶಿಯು ಐದನೇ ಸ್ಥಾನ. ಐದನೇ ಮನೆ ಎಂದರೆ ಬುದ್ಧಿ, ಶಿಕ್ಷಣ, ಸಂತಾನ, ಸೃಜನಶೀಲತೆ, ಅದೃಷ್ಟ ಇವೆಲ್ಲದರ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಈ ಬದಲಾವಣೆಯಿಂದ ನಿಮ್ಮ ಎಲ್ಲಾ ಕ್ಷೇತ್ರಗಳಲ್ಲೂ ಯಾವ ರೀತಿಯೆಲ್ಲ ಏರುಪೇರುಗಳು ಉಂಟಾಗುತ್ತದೆ ಎಂದು ನೋಡೋಣ. ಉದ್ಯೋಗದಲ್ಲಿ ಜನವರಿ ತಿಂಗಳು ಕನ್ಯಾ ರಾಶಿಗೆ ಮೌನವಾಗಿ ದೊಡ್ಡ ಬದಲಾವಣೆ ತರುತ್ತದೆ. ನೀವು ಮಾಡುವ ಕೆಲಸಕ್ಕೆ ಈವರೆಗೆ ಸಿಕ್ಕಿರದ ಗುರುತು ಈಗ ಸಿಗುತ್ತದೆ. ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಗಮನಿಸುತ್ತಾರೆ. ಹೊಸ ಜವಾಬ್ದಾರಿಗಳು ಮೊದಲಿಗೆ ಭಯ ಹುಟ್ಟಿಸಬಹುದು, ಆದರೆ ನಂತರ ಅದೇ ಅವಕಾಶ ಪ್ರಮೋಷನ್ ಅಥವಾ ವೇತನ ಹೆಚ್ಚಳಕ್ಕೆ ದಾರಿ ಮಾಡಿಕೊಡುತ್ತದೆ. ಗಮನದಲ್ಲಿ ಇಟ್ಟುಕೊಳ್ಳಿ, ಜನವರಿ ಮಧ್ಯಭಾಗದಲ್ಲಿ ನೀವು ಕೋಪ, ಅಹಂಕಾರ, ಮಾತಿನ ಜಗಳದಿಂದ ದೂರ ಇರಬೇಕು. ನಿಮ್ಮ ಒಂದು ಮಾತು ನಿಮ್ಮ ಎಲ್ಲ ಶ್ರಮವನ್ನು ಹಾಳು ಮಾಡಬಹುದು. ಆದ್ದರಿಂದ ಮಾತಿನ ಮೇಲೆ ಹಿಡಿತವಿರಲಿ. ನೀವು ಆಡುವ ಮಾತಿನ ಮೇಲೆ ಹಿಡಿತ ಇಲ್ಲದಿದ್ದರೆ ನೀವು ಎಲ್ಲವನ್ನೂ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಜಾಗ್ರತೆ ಇರಲಿ. ಜನವರಿ ತಿಂಗಳು ಹಣದ ವಿಚಾರದಲ್ಲಿ ನಿಧಾನವಾದರೂ ಸ್ಥಿರವಾದ ಬೆಳವಣಿಗೆ ಇದೆ. ಹಳೆಯ ಬಾಕಿ ಇದ್ದಂತಹ ಹಣ ಮರಳಿ ಬರಬಹುದು. ಹೊಸ ಆದಾಯದ ಮೂಲಗಳ ಬಗ್ಗೆ ಯೋಚನೆ ಬರುತ್ತದೆ. ಷೇರು ಮಾರ್ಕೆಟ್, ಬಿಸ್ನೆಸ್ ಯೋಚನೆ ಇದ್ದರೆ ಈ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಅತ್ಯಂತ ಉತ್ತಮವಾದಂತಹ ಸಮಯ. ನೀವು ಯಾವುದೇ ಬಿಸ್ನೆಸ್ ಮಾಡಲು ಯೋಚಿಸುತ್ತಿದ್ದರೆ ಜನವರಿ ತಿಂಗಳು ಅದಕ್ಕೆ ತುಂಬ ಲಾಭದಾಯಕವಾಗಿದೆ. ಇನ್ನು ಮುಖ್ಯವಾಗಿ ಯಾರಿಗೂ ಸಾಲ ಕೊಡಬೇಡಿ, ಯಾರಿಗೂ ಗ್ಯಾರಂಟಿ ನಿಲ್ಲಬೇಡಿ. ನೀವು ಕೊಟ್ಟಂತಹ ಸಾಲ ಮರಳಿ ಬಾರದೇ ಇರಬಹುದು ಹಾಗೂ ನೀವು ಗ್ಯಾರಂಟಿ ಕೊಟ್ಟ ವ್ಯಕ್ತಿಯಿಂದ ನಿಮಗೆ ಮೋಸ ಸಹ ಆಗಬಹುದು. ಆದ್ದರಿಂದ ಜಾಗೃತಿ ಇರಲಿ. ಇನ್ನು ಜನವರಿ ಕೊನೆಯ ವಾರದಲ್ಲಿ ಹಣದ ವಿಚಾರದಲ್ಲಿ ಒಂದು ಸಿಹಿ ಸುದ್ದಿ ಬರಲಿದೆ. ಇನ್ನು ದಾಂಪತ್ಯ ಹಾಗೂ ಪ್ರೀತಿ ಜೀವನದಲ್ಲಿ ಈ ತಿಂಗಳು ಶುಕ್ರ ಮತ್ತು ಬುಧ ಸಂಯೋಗದಿಂದ ನೀವು ಆಡುವ ಮಾತುಗಳು ಸಮಸ್ಯೆಯೂ ಆಗಬಹುದು, ನಿಮ್ಮ ಮಾತುಗಳು ಪರಿಹಾರವೂ ಆಗಬಹುದು. ದಾಂಪತ್ಯ ಜೀವನದಲ್ಲಿ ಹಳೆಯ ವಿಷಯಗಳು ಮತ್ತೆ ಮೇಲೆ ಬರಬಹುದು. ಈಗೋ ಬಿಟ್ಟರೆ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತದೆ. ಇನ್ನು ಪ್ರೀತಿ ಮಾಡುವವರಿಗೆ ಸಂಬಂಧಕ್ಕೆ ಸ್ಪಷ್ಟತೆ ಸಿಗುತ್ತದೆ. ಮಾತಿನ ಸೇತುವೆ ಕಟ್ಟಿದರೆ ಜನವರಿ ನಿಮ್ಮ ಸಂಬಂಧವನ್ನು ಉಳಿಸುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕು. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಈ ತಿಂಗಳು ಕುಟುಂಬದಲ್ಲಿ ಮಾತು ಕಡಿಮೆ, ಭಾವನೆ ಹೆಚ್ಚು ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ನೀವು ಬಹಳ ದಿನಗಳಿಂದ ನಾನು ಹೇಳಿದರೂ ಯಾರಿಗೂ ಅರ್ಥ ಆಗುತ್ತಿಲ್ಲ, ನನ್ನ ಜವಾಬ್ದಾರಿಯನ್ನು ಯಾರೂ ಗಮನಿಸಿಲ್ಲ ಅಂತ ನೀವು ಒಳಗೊಳಗೆ ನೋವು ಹೊತ್ತಿಕೊಂಡಿದ್ದರೆ ಈ ಜನವರಿಯಲ್ಲಿ ಅದಕ್ಕೆ ಉತ್ತರ ಸಿಗುತ್ತದೆ. ಮನೆಯ ಹಿರಿಯರ ಮಾತುಗಳಿಗೆ ಈ ತಿಂಗಳು ಹೆಚ್ಚಿನ ಮಹತ್ವವನ್ನು ಕೊಡಿ. ಅವರ ಅನುಭವದ ಮಾತು ಮೊದಲಿಗೆ ಕಠಿಣವಾಗಿದ್ದರೂ ನಂತರ ಅದು ನಿಮಗೆ ರಕ್ಷಣೆಯಾಗುತ್ತದೆ. ಇನ್ನು ಮನೆಯ ಮಹಿಳೆಯರ ಮನಸ್ಸು ತುಂಬಾ ಸೂಕ್ಷ್ಮವಾಗಿರುತ್ತದೆ. ನಿಮ್ಮ ಒಂದು ಮಾತು ಅವರನ್ನು ನೋಯಿಸಬಹುದು ಅಥವಾ ನಿಮ್ಮ ಒಂದು ಮಾತು ಮನೆಯಲ್ಲಿ ಶಾಂತಿ ಕಾಪಾಡಬಹುದು. ಕುಟುಂಬದ ವಿಚಾರದಲ್ಲಿ ಅಹಂಕಾರವನ್ನು ಬಿಟ್ಟು ಅರ್ಥ ಮಾಡಿಕೊಂಡರೆ ಜನವರಿಯಲ್ಲಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಇನ್ನು ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಈ ತಿಂಗಳು ನಿಮಗೆ ಬಹಳ ನಿರ್ಣಾಯಕವಾದಂತಹ ತಿಂಗಳು. ಓದಿನಲ್ಲಿ ಮೊದಲಾರ್ಧದಲ್ಲಿ ಆಲಕ್ಷ್ಯ ಬರಬಹುದು, ಮಧ್ಯಭಾಗದಲ್ಲಿ ಗೊಂದಲ, ಕೊನೆಯ ವಾರದಲ್ಲಿ ಸ್ಪಷ್ಟತೆ ಉಂಟಾಗುತ್ತದೆ. ಇದು ನಿಮ್ಮ ತಪ್ಪಲ್ಲ, ಗ್ರಹಗಳ ಚಲನೆಯ ಪರಿಣಾಮವಾಗಿರುತ್ತದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ಜನವರಿ ಮಧ್ಯದ ನಂತರ ಗಮನ ಹೆಚ್ಚಾಗುತ್ತದೆ. ನೆನಪಿನ ಶಕ್ತಿ ಜೋರಾಗಿರುತ್ತದೆ. ಹಳೆಯ ವಿಷಯಗಳು ಸುಲಭವಾಗಿ ಅರ್ಥವಾಗುತ್ತವೆ. ಆದರೆ ಒಂದು ಎಚ್ಚರಿಕೆ ಬೇಕು. ಮೊಬೈಲ್ ನೋಡುವುದು, ಸೋಷಿಯಲ್ ಮೀಡಿಯಾ ನೋಡುವುದು ಈ ತಿಂಗಳು ಇವುಗಳು ನಿಮ್ಮ ದೊಡ್ಡ ಶತ್ರುವಾಗಲಿವೆ. ಏಕಾಗ್ರತೆಯಿಂದ ಓದಿದರೆ ಮಾತ್ರ ನಿಮ್ಮ ಗುರಿ ಸಾಧನೆಯಾಗುತ್ತದೆ. ಇನ್ನು ಪೋಷಕರು ನಿಮ್ಮ ಮಕ್ಕಳನ್ನು ಇನ್ನೊಬ್ಬರಿಗೆ ಹೋಲಿಸಿ ಮಾತನಾಡುವುದನ್ನು ಬಿಡಿ. ಇದರಿಂದ ನಿಮ್ಮ ಮಕ್ಕಳ ಮೇಲೆ ಭಾರಿ ಹೊಡೆತ ಬೀಳುತ್ತದೆ. ಅವರ ಮನಸ್ಸು ಚಂಚಲವಾಗುತ್ತದೆ. ಓದಿನ ಮೇಲೆ ಗಮನ ಕೊಡಲು ಸಾಧ್ಯವಾಗುವುದಿಲ್ಲ. ನೀವು ನೀಡುವ ಪ್ರೋತ್ಸಾಹದಿಂದ ಮಾತ್ರ ಅವರ ಏಳಿಗೆ ಸಾಧ್ಯ. ನೀವು ಆಡುವ ಒಳ್ಳೆಯ ಮಾತುಗಳಿಂದ ಅವರ ಜೀವನದಲ್ಲಿ ಸುಧಾರಣೆ ಕಾಣುತ್ತದೆ ಹಾಗೂ ಒಳ್ಳೆಯ ಅಂಕಗಳನ್ನು ಗಳಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಮಕ್ಕಳ ಮೇಲೆ ಯಾವುದೇ ಒತ್ತಡವನ್ನು ಹಾಕಬೇಡಿ. ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡರೆ ಅವರು ನಿಮಗೆ ಹೆಮ್ಮೆಯನ್ನು ತರುತ್ತಾರೆ. ಇನ್ನು ಕಲಿಕೆಯ ಸಂಬಂಧಿತವಾಗಿ ಜನವರಿ ತಿಂಗಳು ಹೊಸ ದಾರಿ ತೋರಿಸುತ್ತದೆ. ಹೊಸ ಕೋರ್ಸ್, ಹೊಸ ವಿಷಯ, ಹಾಗೂ ಹೊಸ ಆಸಕ್ತಿಗಳಲ್ಲಿ ಹೆಚ್ಚು ಗಮನ ಹೋಗುತ್ತದೆ. ಇನ್ನು ಕನ್ಯಾ ರಾಶಿಯವರೇ, ಜನವರಿ ತಿಂಗಳಲ್ಲಿ ನಿಮ್ಮ ಆರೋಗ್ಯ ವಿಷಯದಲ್ಲಿ ಈ ತಿಂಗಳು ದೇಹಕ್ಕಿಂತ ಮನಸ್ಸೇ ಹೆಚ್ಚು ಆಯಾಸಗೊಳ್ಳುತ್ತದೆ. ನೀವು ಎಲ್ಲರ ಸಮಸ್ಯೆ ಕೇಳುತ್ತೀರಾ, ಎಲ್ಲರ ಜವಾಬ್ದಾರಿ ಹೊರುತ್ತೀರಾ, ಆದರೆ ನಿಮ್ಮ ನೋವನ್ನು ನಿಮ್ಮೊಳಗೆ ಇಟ್ಟುಕೊಳ್ಳುವ ಸ್ವಭಾವ ನಿಮಗಿದೆ. ಈ ಜನವರಿಯಲ್ಲಿ ತಲೆನೋವು, ನಿದ್ರಾಹೀನತೆ, ಹೊಟ್ಟೆ ಸಂಬಂಧಿತ ಸಮಸ್ಯೆ, ಅಜೀರ್ಣ, ಒತ್ತಡ ಇವೆಲ್ಲ ಸಮಸ್ಯೆಗಳು ಉಂಟಾಗಬಹುದು. ಬುಧ, ಕುಜ, ರವಿ, ಶುಕ್ರ ಈ ನಾಲ್ಕು ಗ್ರಹಗಳು ಮಕರ ರಾಶಿಗೆ ಸಂಚಾರ ಆಗುತ್ತಿರುವುದರಿಂದ ನಿಮ್ಮ ನರವ್ಯವಸ್ಥೆ ಮತ್ತು ಜೀರ್ಣಕ್ರಿಯೆ ಶಕ್ತಿ ಮೇಲೆ ಒತ್ತಡ ಬೀರುತ್ತದೆ. ಹೆಚ್ಚು ಯೋಚನೆ ಕಡಿಮೆ ಮಾಡಿ, ಹೆಚ್ಚು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿ. ಇವೆಲ್ಲವನ್ನು ನಿರ್ಲಕ್ಷ್ಯ ಮಾಡಿದರೆ ಸಣ್ಣ ಸಮಸ್ಯೆ ದೊಡ್ಡದಾಗುವ ಸಾಧ್ಯತೆ ಇದೆ. ಈಗಾಗಲೇ ಬಿ ಪಿ, ಶುಗರ್, ಥೈರಾಯ್ಡ್ ಇರುವವರು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು, ನಿರಂತರ ತಲೆನೋವು ಅನುಭವಿಸುತ್ತಾ ಇರುವವರು ಈ ತಿಂಗಳು ಆರೋಗ್ಯವನ್ನು ತಾತ್ಸಾರ ಮಾಡಬೇಡಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಆದರೂ ತಕ್ಷಣ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿ. ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಆರೋಗ್ಯ ನಿಮ್ಮನ್ನು ಕಾಪಾಡುತ್ತದೆ. ಜನವರಿ ಮಧ್ಯಭಾಗದ ನಂತರ ಆರೋಗ್ಯದಲ್ಲಿ ನಿಧಾನವಾಗಿ ಸುಧಾರಣೆ ಕಾಣುತ್ತದೆ. ಮನಸ್ಸಿಗೆ ಹಗುರತನ ಬರುತ್ತದೆ. ನಿಮ್ಮ ಶಕ್ತಿ ಕೊಂಚ ಮಟ್ಟಿಗೆ ಹೆಚ್ಚಳ ಆಗುತ್ತದೆ. ಆದರೆ ಅದಕ್ಕೆ ನೀವು ನಿಮ್ಮ ಮೇಲೆ ಸ್ವಲ್ಪ ಕಾಳಜಿ ತೋರಿಸಬೇಕು. ದಿನಕ್ಕೆ ಹತ್ತು ನಿಮಿಷಗಳ ಕಾಲ ಮೌನ ಪ್ರಾರ್ಥನೆ ಮಾಡಿ ಅಥವಾ ಧ್ಯಾನವನ್ನು ಮಾಡಿ. ಯೋಗ ಪ್ರಾಣಾಯಾಮ ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಹಾಗೂ ಅತಿಯಾಗಿ ನೀರನ್ನು ಕುಡಿಯುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಹಾಗೂ ಆಹಾರವನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಬೇಕು. ಇವೆಲ್ಲವೂ ಔಷಧಿಗಿಂತ ಶಕ್ತಿಶಾಲಿಯಾಗಿ ನಿಮ್ಮ ಆರೋಗ್ಯದ ಮೇಲೆ ಕೆಲಸ ಮಾಡುತ್ತದೆ. ಈ ಗ್ರಹಗಳಿಂದ ಆಗುವ ತೊಂದರೆಗಳಿಗೆ ಶಕ್ತಿಶಾಲಿಯಾದಂತಹ ಪರಿಹಾರಗಳನ್ನು ಮಾಡಿದರೆ ನಿಮಗೆ ಎದುರಾಗುವ ಎಲ್ಲ ದೋಷಗಳು ತಗ್ಗುತ್ತದೆ. ಆರೋಗ್ಯ, ಮನಸ್ಸು ಮತ್ತು ಜೀವನಕ್ಕೆ ರಕ್ಷಣೆ ಸಿಗುತ್ತದೆ. ಈ ಪರಿಹಾರಗಳನ್ನು ಭಕ್ತಿಯಿಂದ ಮಾಡಿ. ಪ್ರತಿ ಬುಧವಾರ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಿ. ಹಸಿರು ಬಟ್ಟೆ ಅಥವಾ ಹಸಿರು ತರಕಾರಿಯನ್ನು ದಾನ ಮಾಡಿ. ಸುಳ್ಳು ಮಾತು ಮತ್ತು ಕಟುವಾದ ಮಾತನ್ನು ತಪ್ಪಿಸಿ. ಇದರಿಂದ ಮನಸ್ಸಿನ ಗೊಂದಲ ಕಡಿಮೆಯಾಗುತ್ತದೆ, ಆರೋಗ್ಯದಲ್ಲಿ ಸ್ಥಿರತೆ ಬರುತ್ತದೆ. ಇನ್ನು ಕುಜನು ಕೋಪ ಮತ್ತು ರಕ್ತದ ಒತ್ತಡವನ್ನು ಜಾಸ್ತಿ ಮಾಡುತ್ತಾನೆ. ಆದ್ದರಿಂದ ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸ ಪಠಿಸಿ, ಕೆಂಪು ಹೂವನ್ನು ಅರ್ಪಿಸಿ ದೇವರಿಗೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನ ಮಾಡಿ. ಕುಜ ಶಾಂತಿಯಾದರೆ ತಲೆನೋವು, ರಕ್ತದ ಒತ್ತಡ, ಆಕಸ್ಮಿಕ ತೊಂದರೆಗಳು ಕಡಿಮೆಯಾಗುತ್ತದೆ. ಇನ್ನು ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ತಂದೆ ತಾಯಿಗಳಿಗೆ ಗೌರವ ನೀಡಿ. ಇದರಿಂದ ಆರೋಗ್ಯಕ್ಕೆ ಶಕ್ತಿ, ಮನಸ್ಸಿಗೆ ಧೈರ್ಯ ಹಾಗೂ ಬದುಕಿನಲ್ಲಿ ಹೊಸ ದಾರಿ ಸಿಗುತ್ತದೆ. ಇನ್ನು ಪ್ರತಿ ಶುಕ್ರವಾರ ತುಳಸಿ ಗಿಡಕ್ಕೆ ನೀರು ಹಾಕಿ. ಮನೆಯ ಮಹಿಳೆಯರಿಗೆ ಗೌರವವನ್ನು ನೀಡಿ. ಶುಕ್ರನು ಶಕ್ತಿಶಾಲಿಯಾದರೆ ಮನಸ್ಸಿನ ನೋವು ಕರಗುತ್ತದೆ, ಆರೋಗ್ಯದಲ್ಲಿ ಸಮತೋಲನ ಬರುತ್ತದೆ. ಕನ್ಯಾ ರಾಶಿಯವರೇ, ಜನವರಿ ತಿಂಗಳು ನಿಮ್ಮನ್ನು ಹೆದರಿಸಲು ಬಂದಿಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಎಚ್ಚರಿಸಲು ಬಂದಿದೆ. ನೀವು ಬಲಿಷ್ಠರು, ನೀವು ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳು, ನೀವು ಎಲ್ಲರಿಗೆ ಆಶ್ರಯ ಕೊಡುವವರು. ಆದರೆ ನಿಮ್ಮ ಆರೋಗ್ಯವೇ ನಿಮ್ಮ ಮೊದಲ ಜವಾಬ್ದಾರಿ. ನಿಮ್ಮ ಮನಸ್ಸೇ ನಿಮ್ಮ ಮೊದಲ ದೇವಾಲಯ.
ಈ ತಿಂಗಳು ಸ್ವಲ್ಪ ತಾಳ್ಮೆ, ಸ್ವಲ್ಪ ಪ್ರಾರ್ಥನೆ ಹಾಗೂ ನಿಮ್ಮನ್ನು ನೀವು ಪ್ರೀತಿಸಿ. ಇಷ್ಟು ಮಾಡಿದರೆ ಗ್ರಹಗಳ ಕಠಿಣತೆ ಕೂಡ ನಿಮ್ಮ ಮುಂದೆ ಮಣಿಯುತ್ತದೆ. ದೇವರು ನಿಮ್ಮ ಜೊತೆಗಿದ್ದಾರೆ ಹಾಗೂ ನಕ್ಷತ್ರ ನುಡಿ ಚಾನಲ್ ನಿಮ್ಮ ಮಾರ್ಗದರ್ಶಿಯಾಗಿ ಸದಾ ಇರುತ್ತದೆ. ಆರೋಗ್ಯವಾಗಿರಿ, ಸಂತೋಷವಾಗಿರಿ ಹಾಗೂ ಶಾಂತಿಯಿಂದ ಬದುಕಿರಿ. ಈ ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಎಲ್ಲ ಬೆಳಕಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.